ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಪ್ರಕಟಣೆಯ ಪುಸ್ತಕ 1ನೇ ಅಧ್ಯಾಯ 6ನೇ ವಾಕ್ಯ, Revelation chapter 1 verse 6. ನಮ್ಮನ್ನು ಪ್ರೀತಿಸುವವನು, ತನ್ನ ರಕ್ತದ ಮೂಲಕ ನಮ್ಮನ್ನು ಪಾಪಗಳಿಂದ ಬಿಡಿಸಿದವನು, ನಮ್ಮನ್ನು ರಾಜ್ಯವನ್ನಾಗಿಯೂ ತನ್ನ ತಂದೆಯಾದ ದೇವರಿಗೆ ಯಾಜಕರನ್ನಾಗಿಯೂ ಮಾಡಿದವನೂ ಆಗಿರುವಾತನಿಗೆ ಯುಗ ಯುಗಾಂತರಗಳಲ್ಲಿಯೂ ಘನ ಮಹತ್ವಗಳಿರಲಿ. ಆಮೇನ್. ನೋಡಿರಿ, ಈ ವಾಕ್ಯದಲ್ಲಿ ನಾವು ನೋಡುವಾಗ ಎರಡು ವಿಷಯವನ್ನು ನಾವು ನೋಡುತ್ತಾ ಇದ್ದೇವೆ. ರಾಜ್ಯವನ್ನಾಗಿಯೂ ಯಾಜಕರನ್ನಾಗಿಯೂ ನಮ್ಮನ್ನು ಅವರು ಮಾಡಿದ್ದಾರೆ. ಹಾಲೆಲೂಯ. ನಾವು ದೇವರ ರಾಜ್ಯವನ್ನು ಕಟ್ಟುವವರಾಗಿಯೂ ಯಾಜಕರಾಗಿಯೂ ದೇವರ ರಾಜ್ಯದ ಪ್ರತಿನಿಧಿಗಳಾಗಿ ದೇವರ ರಾಜ್ಯವನ್ನು ಈ ಭೂಮಿಯಲ್ಲಿ, ಈ ಭೂಲೋಕದಲ್ಲಿ, ಈ ಸಮುದಾಯದಲ್ಲಿ, ಹಾಲೆಲೂಯ, ನಾವು ಬದುಕುವಂತಹ ಈ ದಿನಗಳಲ್ಲಿ ನಮ್ಮ ತಲೆಮಾರಿನಲ್ಲಿ ನಾವು ರಾಜ್ಯವನ್ನು ತೋರಿಸುವವರಾಗಿಯೂ ಸ್ಥಾಪಿಸುವವರಾಗಿಯೂ ರಾಜ್ಯವನ್ನು ಜನರಿಗೆ ತೋರಿಸುವವರಾಗಿ ಅನೇಕರನ್ನು ದೇವರ ರಾಜ್ಯಕ್ಕೆ ಕೊಂಡೊಯ್ಯುವವರಾಗಿ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ, ರಕ್ಷಿಸಿದ್ದಾರೆ, ಪ್ರೀತಿ ಮಾಡಿದ್ದಾರೆ, ರಕ್ತವನ್ನು ಸುರಿಸಿ ನಮ್ಮನ್ನು ಕೊಂಡುಕೊಂಡಿದ್ದಾರೆ. ಹಾಲೆಲೂಯ, ಹಾಲೆಲೂಯ. ನೋಡಿರಿ, ಈ ಎರಡು ಕಾರ್ಯಗಳನ್ನು ನಾವು ಜೋಪಾನವಾಗಿ ಮಾಡಬೇಕು ಎಂಬುದಾಗಿ. ನೋಡಿ, ಯಾಜಕರಾಗಿ ದೇವರ, ಹಾಲೆಲೂಯ, ಯಾಜಕರನ್ನಾಗಿ ನಮ್ಮನ್ನು ಮಾಡಿದ್ದಾರೆ ದೇವರು. ಹಾಲೆಲೂಯ. ಎರಡು ಕಾರ್ಯ, ಎರಡು ಜವಾಬ್ದಾರಿಯನ್ನು ನಾವು ನೋಡುತ್ತಾ ಇದ್ದೇವೆ. ಎರಡನ್ನೂ ನಾವು ಸರಿಯಾಗಿ ಮಾಡುವವರಾಗಿರಬೇಕು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ, ಹಾಲೆಲೂಯ. ಈ ಎರಡನ್ನು ನಾವು ಸರಿಯಾಗಿ ಮಾಡುವುದಕ್ಕೆ ದೇವರು ನಮಗೆ ಶಕ್ತಿ ಕೊಡುವ ದೇವರಾಗಿರುತ್ತಾರೆ. ನಾವು ಕೇಳಬೇಕು, ದೇವರೇ, ಈ ಎರಡೂ ಜವಾಬ್ದಾರಿ ನೋಡಿ, ಲೋಕಕ್ಕೂ ನಾವು ಲೌಕಿಕವಾದ ಜೀವನದಲ್ಲಿ ನಮಗೆ ಕೊಡಲ್ಪಟ್ಟಿರುವ ಎಲ್ಲ ಕಾರ್ಯಗಳನ್ನು ಕೂಡ ನಾವು ನಿರ್ದೋಷಿಯಾಗಿ, ನಾವು ಪರಿಶುದ್ಧರಾಗಿ, ನಾವು ದೇವರಿಗೆ, ದೇವರ ಮುಂದೆ, ಮನುಷ್ಯರ ಮುಂದೆ ನಾವು ಕರೆಕ್ಟಾಗಿ ಮಾಡುವವರಾಗಿರಬೇಕು. ಮಾತ್ರವಲ್ಲದೆ ದೇವರ ಮುಂದೆ ದೇವರ ಕಾರ್ಯಗಳು, ಯಾಜಕತ್ವ, ದೇವರ ವಿಷಯದಲ್ಲಿ ನಾವು ದೇವರ ಮುಂದೆ ನಿಂತುಕೊಂಡು ಮಾಡುವಂತಹ ಸೇವೆಯಲ್ಲಿ ಕೂಡ, ಮನುಷ್ಯರ ಮುಂದೆ ನಿಂತುಕೊಳ್ಳುವ ಸೇವೆಯಲ್ಲಿ ಕೂಡ, ದೇವರ ಮುಂದೆ ನಿಂತುಕೊಳ್ಳುವ ಸೇವೆಯಲ್ಲಿ ಕೂಡ ನಾವು ಎರಡರಲ್ಲಿಯೂ ನಿರ್ದೋಷಿಗಳಾಗಿ, ನಿರ್ಮಲರಾಗಿ ನಾವು ಜೀವಿಸಬಹುದಾ? ಖಂಡಿತವಾಗಿ ಜೀವಿಸಬಹುದು. ಹಾಲೆಲೂಯ. ಅದನ್ನೇ ದೇವರು ನಮಗೆ ಹೇಳಿಕೊಡುತ್ತಾ ಇದ್ದಾರೆ. ಯೋಹಾನ, ಇದನ್ನು ಬರೆದ ಯೋಹಾನನನ್ನು ನೋಡ್ರಿ, ಅವರು ದೇವರ ಮುಂದೆ ನಿಂತುಕೊಂಡು ಸೇವೆ ಮಾಡಿ ದೇವರ ವಾಕ್ಯಕ್ಕಾಗಿಯೂ ಸುವಾರ್ತೆಗಾಗಿಯೂ ಆ ಒಂದು ಪತ್ಮೋಸ್ ಎಂಬ ಆ ಒಂದು ಐಲ್ಯಾಂಡಲ್ಲಿ ಅವರು ಹಾಕಲ್ಪಟ್ಟಾಗ ದೇವರವರ ಸಂಗಡ ಕಣ್ಣುಗಳನ್ನು ತೆರೆದು ಮಾತನಾಡಿದರು.
ದರ್ಶನದಲ್ಲಿ ಮಾತನಾಡಿದರು. ಮುಂದೆ ಬರುವ, ಅಂದರೆ ಈ ದಿನಗಳಲ್ಲಿ ಬರುವಂತಹ ಕಾರ್ಯಗಳನ್ನು ಅವರಿಗೆ ತೋರಿಸಿದರು. ಹಲ್ಲೆಲೂಯಾ. ಅವರ ಒಂದು ನಂಬಿಗಸ್ತ, he was very faithful. ದೇವರ ವಿಷಯದಲ್ಲಿ ಫುಲ್ಲಾಗಿ ಫೇತ್ಫುಲ್ಲಾಗಿ ನಂಬಿಗಸ್ತರಾಗಿ ಸೇವೆ ಮಾಡಿದ ಯೋಹಾನ. ಆದ ಕಾರಣನೇ ಆ ನಂಬಿಗಸ್ತತೆ ನೋಡಿರಿ, ಅವರನ್ನು ಎಲ್ಲಿ ಹಾಕಿದ್ರೂ ದೇವರು ಅಲ್ಲಿ ಅವರನ್ನ ಜೊತೆಗೆ ಮಾತನಾಡ್ತಾ ಇದ್ದರು. ಇವತ್ತು ಯೋಚನೆ ಮಾಡಿ ನೋಡೋಣವ, ನಮ್ಮ ಈ ಲೋಕದ ಜವಾಬ್ದಾರಿ, ದೇವರು ಮುಂದೆ ಮಾಡುವಂತಹ ಸೇವೆ, ಎರಡರಲ್ಲಿಯೂ ನಾವು ನಂಬಿಗಸ್ತರಾಗಿಯೂ, ಹಲ್ಲೆಲೂಯ, ಯಥಾರ್ಥ ಅಂದರೆ ಪ್ಯೂರ್ ಹಾರ್ಟಾಗಿ, ಹಲ್ಲೆಲೂಯ, ನಿರ್ಮಲ ಚಿತ್ತ, ನಿರ್ಮಲವಾದ ಮನಸ್ಸಿನಿಂದ ನಾವು ಮಾಡಬೇಕು. ಮನುಷ್ಯರ ಮಾಡುವುದು ಕೂಡ ನಾವು ನ್ಯಾಯವಾಗಿ ಧರ್ಮವಾಗಿ ಮಾಡಬೇಕು. ನಮಗೆ ದೇವರು ಏನು ಕೆಲಸ ಕೊಟ್ಟಿದ್ದಾರೆ, ಕುಟುಂಬ ಕೊಟ್ಟಿದ್ದಾರಾ, ಸೇವೆ ಕೊಟ್ಟಿದ್ದಾರಾ, ಬಿಸ್ನೆಸ್ ಕೊಟ್ಟಿದ್ದಾರಾ, ವರಮಾನ ಏನೇ ಕೊಟ್ಟಿದ್ದರೂ ಅದನ್ನು ನಾವು ಯಥಾರ್ಥರಾಗಿ ಮಾಡಬೇಕು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಕೊಟ್ಟಿರುವ ಜವಾಬ್ದಾರಿ, ಆಗಲೇ ನಾವು ದೇವರ ಹಾಲೆಲೂಯ ರಾಜ್ಯಕ್ಕೆ ಒಳಪಟ್ಟವರಾಗಿ, ರಾಜ್ಯವನ್ನು ತೋರಿಸುವವರಾಗಿ ಇರಲು ಸಾಧ್ಯ. ನಮ್ಮ ಸುತ್ತಲಿರುವ ಜನರು ದೇವರ ರಾಜ್ಯವನ್ನು ನೋಡಬೇಕಾ, ಸೇರಬೇಕಾ? ನಮ್ಮನ್ನು ನೋಡುವಾಗ, ನಮ್ಮ ಜೀವಿತವನ್ನು ನೋಡುವಾಗ, ನಮ್ಮ ಎರಡು ಬಗೆಯಾದ ಜೀವನ, ನಮ್ಮ ಲೋಕಕ್ಕೆ ಮಾಡಬೇಕಾದ ಕಾರ್ಯಗಳು ಲೋಕದಲ್ಲಿ ಇರುವ ತನಕ ದೇವರಿಗಾಗಿ ಮಾಡುವ ಕಾರ್ಯದಲ್ಲಿಯೂ ಎರಡರಲ್ಲಿಯೂ ನಾವು ಹಲ್ಲೆಲೂಯ ಉತ್ತಮವರಾಗಿ, thank you, ಹೋಲಿಯಾಗಿ ಪರಿಶುದ್ಧರಾಗಿರುವಾಗ ಖಂಡಿತ ದೇವರು ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಕರ್ಕೊಂಡು ಹೋಗುತ್ತಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ನಮಗೆ ದೇವರು ಕೊಟ್ಟಿರುವಂತಹ ಜವಾಬ್ದಾರಿಗಳನ್ನು ನಾವು ಚೆನ್ನಾಗಿ ಯೋಚನೆ ಮಾಡಿಕೊಳ್ಳೋಣ, ನಾವು ಅದನ್ನು ನೆನಪಿಗೆ ತಂದುಕೊಳ್ಳೋಣ. ಆ ವಿಷಯಗಳಲ್ಲಿ ನಾವು ಒಳ್ಳೆಯವರಾಗಿ ಮಾಡುತ್ತಾ ಇದ್ದೀವ, ಉತ್ತಮವಾಗಿ ಮಾಡುತ್ತಾ ಇದ್ದೀವ? ಒಳ್ಳೆಯದು, ಉತ್ತಮವಾದ ಆಳು ಎಂಬುದಾಗಿ ದೇವರು ಆ ಬಾಯಿಂದ ಮಾತು ಬರುವಂತೆ ನಮ್ಮ ಜೀವನ ಬದಲಾಗಲಿ. ನಮ್ಮನ್ನು ನೋಡುವಾಗ ಹಲ್ಲೆಲೂಯ ಜನರು ದೇವರ ರಾಜ್ಯವನ್ನು ತಿಳ್ಕೊಳ್ಳಲಿ, ದೇವರನ್ನು ತಿಳ್ಕೊಳ್ಳುವ ರೀತಿಯಲ್ಲಿ ನಮ್ಮ ಜೀವನ ಇರಲಿ. Let us not forget that we are the representatives. We represent heaven. We represent God. Hallelujah. We represent holiness, ಪರಿಶುದ್ಧತೆ. ದೇವರಂದರೇನೇ ಪರಿಶುದ್ಧ. ಆ ಮಕ್ಕಳಾಗಿರುವ, ಅವರ ಮಕ್ಕಳಾಗಿರುವ ನಾವು ಪರಿಶುದ್ಧರಾಗಿ ಜನರು ನಮ್ಮನ್ನು ನೋಡುವಾಗ ಪರಿಶುದ್ಧತೆಯನ್ನು ನೋಡಲಿ. ಹಾಲೆಲೂಯ. ದೇವರೇ, ನಿಮಗೆ ಕೋಟಿ ಸ್ತೋತ್ರಪ್ಪ. ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ಧ್ಯಾನ ಮಾಡ್ರಿ. ಖಂಡಿತವಾಗಿಯೂ ದೇವರು ನಮಗೆ ನಮ್ಮ ಒಳಗಡೆ ಇಡಲ್ಪಟ್ಟ ಆ ಎರಡು ಕಾರ್ಯಗಳನ್ನು ನಾವು ಜೋಪಾನವಾಗಿ, ಕೇರ್ಫುಲ್ಲಾಗಿ, ಅದನ್ನು ನಿಧಾನವಾಗಿ, ಹಲ್ಲೆಲೂಯ, ದೇವರು ನೋಡುತ್ತಾ ಇದ್ದಾರೆ, ಮನುಷ್ಯರು ನೋಡದೇ ಇರಬಹುದು. ಆ ಒಂದು ಮನಸ್ಸು, ಆ ಒಂದು ಜಾಗರೂಕತೆಯಿಂದ ನಾವು ನಮ್ಮ ಜೀವನವನ್ನು ಈ ವರ್ಷ ನಡೆಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.